ಸರಿ.
ಮಾನ್ಯ ಅಧ್ಯಕ್ಷರೇ, ಹಿಂದೆ ಮಾನ್ಯ ಹಿರಿಯ ಸದಸ್ಯರು ರೇವಣ್ಣ ಅವರು ಈ ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ತನಿಖೆ ಮಾಡಬೇಕು ಅಂತ ನಾನೇ ಆದೇಶ ಮಾಡಿದ್ದೇನೆ. ತನಿಖೆ ಸಮಿತಿನೂ ಕೂಡ ರಚನೆ ಆಯಿತು. ಆ ನಂತರ ಮಾನ್ಯ ಸದಸ್ಯರು ಅವರೇ ತನಿಖೆ ಸಮಿತಿಯ ಸದಸ್ಯರ ಬಗ್ಗೆ ಕೆಲವು ದೂರನ್ನು ಕೊಟ್ಟರು. ಹಿಂದೆ ಆ ಭಾಗದಲ್ಲಿ ಯಾರು ಕೆಲಸ ಮಾಡಿದ್ರು ಅವ್ರನ್ನೇ ನೀವು ತನಿಖಾ ಸಮಿತಿಗೆ ನೇಮಕ ಮಾಡಿದ್ದೀರಿ, ಇದು ಸರಿ ಇಲ್ಲ ಅಂತ ಅವರು ಆಕ್ಷೇಪ ಮಾಡಿದರು. ಅಷ್ಟೊತ್ತಿಗೆ ಆ ತನಿಖಾ ಸಮಿತಿ ತನಿಖೆಯನ್ನು ಆರಂಭ ಮಾಡಿತ್ತು, ಸ್ವಲ್ಪ ಪ್ರಗತಿ ಆಗಿತ್ತು. ಆದರೆ ಅವರಿಂದ ದೂರು ಬಂದ ಮೇಲೆ ನಾವು ಆ ತನಿಖಾ ಸಮಿತಿಯನ್ನು ವಜಾ ಮಾಡಿ ಅವರ ಮನವಿಯ ಮೇರೆಗೆ ಬೇರೆ ಅಧಿಕಾರಿಗಳನ್ನು ನಾವು ಬೆಂಗಳೂರಿಂದ ಅಧಿಕಾರಿಗಳ ತಂಡವನ್ನು ಹಾಕಿ ತನಿಖಾ ಸಮಿತಿಯನ್ನು ಎರಡನೇ ಬಾರಿಗೆ ರಚನೆ ಮಾಡಿದ್ವಿ. ಯಾಕಂದರೆ ಇಬ್ಬರೂ ಕೇಳಿದ್ರು ಯಾಕೆ ವಿಳಂಬ ಆಯಿತು ಅಂತ. ವಿಳಂಬ ಆಗಲಿಕ್ಕೆ ಕಾರಣ ಯಾವುದೇ ಬೇರೆದು ಅಲ್ಲ, ವಿಳಂಬ ನೀತಿನೂ ಅಲ್ಲ. ನಾವು ಸಮಿತಿ ರಚನೆ ಮಾಡಿದಂಥ ಸಮಿತಿಯ ಸದಸ್ಯರ ಬಗ್ಗೆ ಮಾನ್ಯ ಹಿರಿಯ ಶಾಸಕರಿಂದ ತಕರಾರು ಬಂದಿದ್ದರಿಂದ ಅದನ್ನು ವಜಾಗೊಳಿಸಿ ಬೇರೆ ಸಮಿತಿಯನ್ನು ನೇಮಕ ಮಾಡಿ ಅವರಿಗೆ ತನಿಖೆಗೆ ಒಪ್ಪಿಸಿದ್ದೇವೆ. ಅವರು ತನಿಖಾ ಒಂದು ವರದಿಯನ್ನು ಈಗ ಕೊಟ್ಟಿದ್ದಾರೆ. ಈಗ ನಾವು ಹೋದ ತಿಂಗಳೇನೆ ನಮ್ಮ ಕಾರ್ಯದರ್ಶಿಗಳು ಅವರ ವರದಿಯನ್ನು ಸಭೆನೂ ಕೂಡ ಮಾಡಿ ಅವರ ವರದಿಯನ್ನು ನಾವು ಕಾನೂನು ಇಲಾಖೆಗೆ ಕೆಲವು ಅಂಶಗಳ ಬಗ್ಗೆ ಕಾನೂನು ಇಲಾಖೆ ಅಭಿಪ್ರಾಯಕ್ಕೂ ಕೂಡ ಕಳಿಸಿದ್ದೇವೆ. ಸೊ ಅದರ ಆಧಾರದ ಮೇಲೆ ಈಗ ಅದು ಕೆಲವು ಏನು ಅದರಲ್ಲಿ ತನಿಖಾ ವರದಿಯಲ್ಲಿ ಕಂಡು ಬಂದಿದೆ, ಅದರಲ್ಲಿ ಜಿಲ್ಲಾ ಮಟ್ಟದಲ್ಲಿ ಯಾವುದು ಕೆಲಸ ಆಗಬೇಕು ಅಂದರೆ ಪರಿಹಾರ ಕ್ರಮಗಳು ಕೈಗೊಳ್ಳಬೇಕು, ರಾಜ್ಯ ಮಟ್ಟದಲ್ಲಿ ಯಾವುದು ಆಗಬೇಕು, ಇದನ್ನು ಕೂಡ ನಾವು ಪಟ್ಟಿ ಸಪ್ರೇಟ್ ಮಾಡಿ ಕಾನೂನು ಇಲಾಖೆಯವರ ಅಭಿಪ್ರಾಯವನ್ನು ಕೂಡ ತಗೊಂಡು ಮುಂದಿನ ಹೆಜ್ಜೆಯನ್ನು ಇಡ್ತೇವೆ. ಜೊತೆಗೆ ಅವರು ಕೂಡ ವಿಧಾನಮಂಡಲದ ಸಮಿತಿಯಲ್ಲಿ ಪದೇ ಪದೇ ಈ ವಿಷಯ ಅವರು ಕೂಡ ಇದನ್ನು ತೆಗಿತಾನೆ ಇರ್ತಾರೆ. ಹಾಗಾಗಿ ಎಲ್ಲೂ ಕೂಡ ನಮ್ಮ ಕಡೆಯಿಂದ ವಿಳಂಬ ಆಗಿಲ್ಲ. ಎರಡನೇ ವಿಷಯ, ನಮ್ಮದು ಇದರಲ್ಲಿ ನಿಷ್ಪಕ್ಷಪಾತವಾದಂಥ ನಿಲುವು ಏನು ಇದೆ, ಅದು ಏನು ತನಿಖಾ ವರದಿ ಬರುತ್ತೆ ಅದರ ಆಧಾರದ ಮೇಲೆ ಮುಂದಿನ ಕ್ರಮಗಳನ್ನು ಕೈಗೊಳ್ತೇವೆ. ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡಿದ್ದೇವೆ, ಮುಂದಿನ ಕ್ರಮಗಳನ್ನು ಕೂಡ ನಿಷ್ಪಕ್ಷಪಾತವಾಗಿ ನಾವು ಮುಂದಿನ ಕ್ರಮ ಮಾಡ್ತೇವೆ. ಇದರಲ್ಲಿ ಮುಲಾಜಿಲ್ಲ ಯಾರ್ದು ಕೂಡ. ಆದರೆ ಮಾಡುವಂಥ ಕೆಲಸ ಕ್ರಮಬದ್ಧವಾಗಿಯೂ ಕೂಡ ಇರಬೇಕು. ಏನು ಹೇಳ್ತೇವೆ, ಪ್ರೊಸೀಜರು ಕೂಡ ಕರೆಕ್ಟಾಗಿ ನಾವು ಅನುಸರಣೆ ಮಾಡಬೇಕು. ಇಲ್ಲ ಅಂದರೆ ನಾಳೆ ಅದೇನೇ ಒಂದು ನ್ಯೂನ್ಯತೆ ಆಗಬಾರದು. ಆ ಕಾರಣಕ್ಕಾಗಿ ಕಾನೂನು ಇಲಾಖೆ ಅಭಿಪ್ರಾಯ ತಗೊಂಡು ಮುಂದಿನ ಕ್ರಮ ತಗೊಳ್ತೇವೆ ಸಭಾಧ್ಯಕ್ಷ.
ಓಕೆ, ಸ್ವರೂಪ್.
ಗೌರವಾನ್ವಿತ ಕಂದಾಯ ಮಂತ್ರಿಗಳು ಹೇಳಿದರು, ಇದು ಎ ಒಂದು ಕಮಿಟಿ ಆಯಿತು, ಅದು ಅವ್ರು ಯಾರಿದ್ದಾರೆ ಕೊಲಿಡ್ ಆಗಿದ್ದಾರೆ ಅವ್ರ ಹೆಸರು ಅಂತ ಚೇಂಜ್ ಮಾಡಿದರು, ಅದ್ರ ಬಗ್ಗೆ ನಾವೇನಿಲ್ಲ.
ಅಲ್ಲ, ನಿಮ್ಮ ರಿಕ್ವೆಸ್ಟ್ ಮೇಲೆ, ನಿಮ್ಮ ರಿಕ್ವೆಸ್ಟ್ ಮೇಲೆ
ಎರಡನೇ ಕಮಿಟಿ ಮಾಡಿದರು, ಅಲ್ಲ ಒಂದೇ ನಿಮಿಷ, ಎರಡನೇ ಕಮಿಟಿ ಮಾಡಿದರು, ಅದು ಒಂದು ವರ್ಷ ಆಯಿತು ಕಮಿಟಿಯಾಗಿ. ಮತ್ತು ಹಾಸನ ನಗರ ಸುತ್ತಮುತ್ತ ಲೂಟಿ ನಡೀತಾ ಇದೆ ಲ್ಯಾಂಡ್ ಮಾಫಿಯಾದರ ಜೊತೆ ಅಂತ ಹೇಳಿ ನಮ್ಮ ಸಂಬಂಧಪಟ್ಟಂಥ ರಾಜ್ಯದ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಹೇಳಿದರು. ಇದು ಒಂದೇ ವಿಷಯ ಅಲ್ಲ, ಇದನ್ನೆಲ್ಲ ಸಮಗ್ರವಾಗಿ ತನಿಖೆ ಮಾಡಿ ಏನು ಸರ್ಕಾರಿ ಭೂಮಿ ಇದೆ, ಏರ್ಪೋರ್ಟ್ ಜಾಗ ನಾನ್ನೂರು ಎಕರೆ ಇನ್ನೂರ ಇಪ್ಪ ಐವತ್ತು ಎಕರೆ ಖರಾಬ್ ಜಾಗ ಹೊಡಿತಾವ್ರೆ, ಇಂಥವು ಹಲವಾರಿದೆ.
ಆಯ್ತು ಈಗ ಓಕೆ,
ದಯಮಾಡಿ ನೀವು ಕ್ರಮ ತಗೊಳ್ಳಿ ಅಂತೇಳಿ ಹೇಳ್ತೀನಿ. ಇದು ಒಂದೇ. ಇವತ್ತು ತಹಸೀಲ್ದಾರ್ ಹೇಳ್ತಾವ್ರೆ ಇದರಲ್ಲಿ ಅಕ್ರಮ ನಡೆದಿದೆ ಅಂತ, ರೆವಿನ್ಯೂ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ, ಎ ಸಿ ರಿಪೋರ್ಟ್ ಇದೆ, ಇದನ್ನೆಲ್ಲ ತೆಗೆದು ನೋಡಿ. ನಿಮ್ಮ ಕಮಿಟಿಯ ಸದಸ್ಯರು ಯಾವುದು ನೋಡ್ತಾ ಇಲ್ಲ. ಈಗಿರೋ ಸಮಿತಿ ಸದಸ್ಯರಿದ್ದಾರಲ್ಲ ಸರ್, ಎ ಸಿ ರಿಪೋರ್ಟ್ ಬೇಕಾದ್ರೆ ಕಾಪಿ ಕೊಡ್ತೀನಿ, ಇದು ಕಾನೂನು ಬಾಹಿರ ಅಂತ ನಿಮ್ಮ ಹಿಂದಿನ ಎ ಸಿ ಬರ್ದಿರೋ ಅಂಥದ್ದನ್ನ, ಡಿ ಸಿ ಬರ್ದಿರೋ ಕಾಪಿ ಕೊಡ್ತೀನಿ, ತಹಸೀಲ್ದಾರ್ ಬರ್ದಿರೋ ಕಾಪಿ ಕೊಡ್ತೀನಿ.
ಆಯ್ತು ಅವ್ರೆ,
ಇವೆಲ್ಲ ಇದ್ದುವೆ ಈ ಥರ ಅಕ್ರಮ ನಡೀತಾ ಇದೆ ಅಂದರೆ ಏನು ನಿಮಗೆ ಬಿಡ್ತೀನಿ ಸರ್.
ಆಯ್ತು. ಮತ್ತೆ
ಇಲ್ಲ ಬೇಡಪ್ಪ, ನಮ್ಮದೇನು ಅಭ್ಯಂತರ ಇಲ್ಲ, ಇಲಾಖೆ ನಿಮ್ಮ ಇಲಾಖೆ ಅಧಿಕಾರಿಗಳೇ ಇದು ಕಾನೂನು ಬಾಹಿರ ಅಂತ ಬರೆದಿದ್ದಾರೆ, ಎ ಸಿ ಬರೆದಿದ್ದಾರೆ ತೆಗೆದು ನೋಡಿ, ತಹಸೀಲ್ದಾರ್ ಬರೆದಿದ್ದಾರೆ ತೆಗೆದು ನೋಡಿ, ಆದರೂ ನೀವು ಕಾನೂನು ಇಲಾಖೆ ಕಳಿಸ್ತೀವಿ, ನಮ್ಮದೇನು ಅಭ್ಯಂತರ ಇಲ್ಲ ಸರ್.
ಆಯ್ತು, ರೇವಣ್ಣ ಅವ್ರು ಹೇಳಿದ್ರಲ್ಲ, ಬಂದೆ ಉತ್ತರ ಕೊಟ್ಟು ಬಿಡಿ. ಆಯ್ತು, ರಿಪ್ಲೈ ಕೊಡಿ ಸ್ವರೂಪ್, ಕುತ್ಕ ರಿಪ್ಲೈ ಕೊಡ್ತೀನಿ.
ಅಧ್ಯಕ್ಷರೇ, ಅಧ್ಯಕ್ಷರೇ ಮತ್ತೊಮ್ಮೆ ಸ್ಪಷ್ಟಪಡಿಸ್ಬಿಡ್ತೇನೆ
ಸರ್, ಲೆಜಿಸ್ಲೇಟಿವ್ ಪಾರ್ಟಿ ಮೀಟಿಂಗ್ ಇದೆ ನಮ್ದು.
ಆಯ್ತು
ಮತ್ತೊಮ್ಮೆ ಸ್ಪಷ್ಟಪಡಿಸ್ಬಿಡ್ತೇನೆ. ಹೋದ ವರ್ಷ ಅವರು ಅಧಿವೇಶನದಲ್ಲಿ ಪ್ರಶ್ನೆ ಎತ್ತಿದ್ರು. ನಾವು ಹೋದ ವರ್ಷ ಮೇ ತಿಂಗಳಲ್ಲಿ ತನಿಖಾ ಸಮಿತಿಯನ್ನ ರಚನೆನೂ ಮಾಡಿದ್ವಿ. ಅವರು ಜುಲೈ ತಿಂಗಳಲ್ಲಿ ಅವರ ವರದಿಯನ್ನು ಕೊಟ್ಟರು. ಜುಲೈ ತಿಂಗಳಲ್ಲಿ ಪ್ರಾದೇಶಿಕ ಆಯುಕ್ತರಿಗೆ ವರದಿಯನ್ನು ಕೊಟ್ಬಿಟ್ರು. ಆ ನಂತರ ಮಾನ್ಯ ಶಾಸಕರು ಅದು ತನಿಖಾ ಸಮಿತಿಯ ಸದಸ್ಯರ ಬಗ್ಗೆ ತಕರಾರು ಆ ನಂತರ ತೆಗೆದ್ರು. ಅದನ್ನ ವಜಾ ಮಾಡಿ ಈ ವರ್ಷ ಜಾನ್ವರಿಗೆ ಹೊಸ ಸಮಿತಿಯನ್ನ ನೇಮಕ ಮಾಡಿದ್ದೇವೆ. ಅವರು ಕಳೆದ ತಿಂಗಳು ವರದಿಯನ್ನು, ಒಂದು ಪ್ರಾಥಮಿಕ ವರದಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲೂ ಕೂಡ ವಿಳಂಬ ಇಲ್ಲ. ಫಸ್ಟ್ ಕಮಿಟಿ ಕೆಲಸ ಕಂಪ್ಲೀಟ್ ಮಾಡಿತ್ತು. ಆದರೆ ಇವರು ತಕರಾರು ತೆಗೆದ ಮೇಲೆ ಕಮಿಟಿ ರಿಪೋರ್ಟು, ಕಮಿಟಿ ಎಲ್ಲವನ್ನು ವಜಾ ಮಾಡಿದ್ದೇವೆ. ಸೆಕೆಂಡ್ ಕಮಿಟಿ ಸೆಟಪ್ ಮಾಡಿ ಅವ್ರು ರಿಪೋರ್ಟ್ ಕೊಟ್ಟಿದ್ದಾರೆ.
ಆಯ್ತು.
ನೆಕ್ಸ್ಟ್ ಸ್ಟೆಪ್ಸು ಈಗ ಕಾನೂನು ಇಲಾಖೆಯಿಂದ ಅವರ ಅಭಿಪ್ರಾಯ ಸಲಹೆಯನ್ನು ತಗೊಂಡು ಇಡ್ತೇವೆ.
Sir
S R
ಅದು ನಿ
ದಯಮಾಡಿ
Vishwanath,
ಅದು ನಿಮ್ಮ ಸಲಹೆಯ ಮೇಲೇನೆ committee first committee setup ಮಾಡಿದ್ದು, ಸೆಕೆಂಡ್ ಕಮಿಟಿನೂ ನಿಮ್ಮ ಸಲಹೆ ಮೇರೆಗೆ.
S R Vishwanath,
ಮೂರು
S R Vishwanath.
ಸನ್ಮಾನ್ಯ ಸಭಾಧ್ಯಕ್ಷರೇ, ಆಂಧ್ರ ಪ್ರದೇಶದಲ್ಲಿರ್ತಕ್ಕಂಥ ಪ್ರಸಿದ್ಧವಾದಂಥ ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಕರ್ನಾಟಕ ಸರ್ಕಾರದ ಅನುದಾನದಲ್ಲಿ ಕಟ್ಟಿರ್ತಕ್ಕಂಥ ಹೊಸ ಕಟ್ಟಡ ಏಳು ಎಕರೆ ಐದು ಕುಂಟೆ ಜಾಗದಲ್ಲಿ ಸುಮಾರು ಮುನ್ನೂರ ಐವತ್ತೆಂಟು ರೂಮು ಮತ್ತು ಒಂದು ಕಲ್ಯಾಣ ಮಂಟಪ ಏನು ಕಟ್ಟಿದ್ವಿ, ಮೊನ್ನೆ ನಾನು ಕಟ್ಟಿದ್ವಿ.
ನಾನು ಮಾಡುದು
ಆ ವಿಚಾರವಾಗಿ ನಾನು ಸನ್ಮಾನ್ಯ ಸಾರಿಗೆ ಮತ್ತು ಕಂದಾಯ ಸಚಿವರ ಗಮನವನ್ನು ಸೆಳೆದಿದ್ದೀವಿ, ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ.
ಅದು ನೋಡಿ. ಇಲ್ಲ ಇಲ್ಲ ಸಾಹೇಬ್ರು
ಸೊ ಅದ್ರ ಬಗ್ಗೆ ಕೆಲವು ಕ್ಲಾರಿಫಿಕೇಷನ್ ಕೇಳ್ತೀನಿ ನಾನು.
ಹಾಂ, ತೊಂದರೆ ಇಲ್ಲ. ಈಗ ನೀವು ಸಿ ಎಲ್ ಪಿಗೆ ಹೋದ್ರ ಫಂಕ್ಷನ್ ಹತ್ರ ಹೋದ್ರ? ಅದೇ ನಾನೇ ಮಾಡೋದು.
ಕಳೆದ ಬಾರಿ ಒಂದು ವಾರದಿಂದ ಸೈಕ್ಲೋನ್ ಇದ್ದಾಗ ನಾನು ತಿರುಪತಿ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟೆ.
ಡಿ ಸಿ ಬಂದು ಮಾತಾಡಿದ್ರಲ್ಲ ಸಾಹೇಬ್ರ ಹತ್ರ,
ಸಹಜವಾಗಿ ನಾನು ಅಲ್ಲಿ ಹೋದಾಗ ಕರ್ನಾಟಕ ಭವನಕ್ಕೆ ಹೋಗ್ತೀನಿ, ಯಾಕಂದರೆ ನಮ್ಮದು ಅಂತೇಳಿ ಅಲ್ಲಿ ನೋಡೋದಕ್ಕೆ ಹೋಗ್ತೀನಿ.
ನೀವು ಡಿ ಸಿ ಹತ್ರ ಕೇಳಿ. ಒಂದು
ಅಧ್ಯಕ್ಷರೇ, ಅಲ್ಲಿ ಹೋದಾಗ ಅಲ್ಲೇನಾಗಿದೆ ಅಂದರೆ ಫ್ರೀ ಕಾಸ್ಟಲ್ಲಿ ಕಟ್ಟಿರ್ತಕ್ಕಂಥದ್ದು, ಫ್ರೀ ಕಾಸ್ಟು ಸಿಸ್ಟಮಲ್ಲಿ ಕಟ್ಟಿರ್ತಕ್ಕಂಥದ್ದು.
ಆಯ್ತು, ಲಾಸ್ಟ್.
ಅದು ಚೆನ್ನೈ ಸಿಲ್ಕನ್ನವರು ಆ ಟಿ ಟಿ ಡಿಯಿಂದ ಕೊಟ್ಟಿರೋದು. ನಾವೇನು ಅಂದರೆ ಹಿಂದೆ ನಮ್ಮ ಸರ್ಕಾರ ಕೊಟ್ಟಾಗ ಪಿ ಡಬ್ಲ್ಯೂ ಡಿ ಕೊಡೋದು ಬೇಡ, ಯಾಕಂದರೆ ಕಳಪೆ ಕೆಲಸ ಮಾಡಿ ಏನೋ ಹೆಚ್ಚು ಕಮ್ಮಿ ಆದರೆ ನಮ್ಮ ತಲೆಗೆ ಬರ್ತದೆ ಅಂತೇಳಿ ಟಿ ಟಿ ಡಿಗೆ ಕೊಟ್ವಿ. ಅವರೇ ಇಂಜಿನಿಯರ್ಸ್ ಇಟ್ಟು ಕನ್ಸ್ಟ್ರಕ್ಷನ್ ಮಾಡೋದು, ನಮ್ಮವರು ಇನ್ಸ್ಪೆಕ್ಷನ್ ಮಾಡೋದು, ಆರ್ಕಿಟೆಕ್ಟ್ ಎಲ್ಲ ನಮ್ಮವರೇ. ಅಧ್ಯಕ್ಷರ ಮೊನ್ನೆ ಹೋಗ್ತೀನಿ, ಎಲ್ಲ ಭಾಳಷ್ಟು ರೂಮ್ಗಳು ಅವ್ರನ್ನೆಲ್ಲ ಕರ್ಕೊಂಡು ಹೋದೆ, ಅಲ್ಲಿರ್ತಕ್ಕಂಥ ಸಿಬ್ಬಂದಿನ ಎಲ್ಲ ಸೋರ್ತಾ ಐತೆ, ಎಲ್ಲ ನೀರು ಕೆಳಗಡೆಗೆ. ಪಾಪ ಅಲ್ಲಿರ್ತಕ್ಕಂಥ ಭಾಳ ಜನ ತುಂಬಿರ್ತದೆ, ಅಲ್ಲೇನು ಭಾಳ ಡಿಮ್ಯಾಂಡ್ ಐತೆ ನಮ್ಮ ಕರ್ನಾಟಕ ರೂಮ್ಸ್ಗೆ. ಮತ್ತು ಅಲ್ಲಿರ್ತಕ್ಕಂಥದ್ರಲ್ಲಿ ಭಾಳ ದೊಡ್ಡ ಜಾಗ ಅಂತಂದರೆ ಖಾಸಗಿ ಅಂದರೆ ರಾಜ್ಯದ್ದು, ಆಂಧ್ರದ್ದು ಬಿಟ್ಟರೆ ನಮ್ಮದೇ ದೊಡ್ಡದಾಗಿರ್ತಕ್ಕಂಥದ್ದು. ವಿಶಾಲವಾಗವೇ ರೂಮೆಲ್ಲ ಇದೆ, ಆದರೆ ಕಳಪೆ ಕಾಮಗಾರಿ ಅಧ್ಯಕ್ಷರೇ. ನೋಡಿದಾಗ ಬೇಜಾರಾಗೋಯ್ತು. ಅಲ್ಲೆಲ್ಲ ಇರ್ತಕ್ಕಂಥ ಇವ್ರನ್ನೆಲ್ಲ ಮಾತಾಡ್ಸಿ ಯಾತ್ರಾರ್ಥಿಗನ. ಟಾಯ್ಲೆಟಲ್ಲಿ ಏನು ಪಿ ಪಿ ಒ ಪಿ ಹಾಕಿದ್ರು ಎಲ್ಲ ಉದುರೋಗ್ಬಿಟ್ಟೈತೆ. ಆಮೇಲೆ ಕರ್ಟನ್ಗಳೇನಿತ್ತಲ್ಲ ಎಲ್ಲ ನ್ಯಾತಾಡ್ ಬೀಳ್ತಾಯಿತ್ತು. ಇನ್ನೂ ಒಂದು ವರ್ಷ ಆಗಿಲ್ಲ ಇನಾಗ್ರೇಷನ್ ಕೂಡ ಆಗಿ. ಆಮೇಲೆ ಎಲ್ಲ ಕಡೆ ಲೀಕೇಜ್ ಆಗ್ತಾ ಇರ್ತಕ್ಕಂಥದ್ದು. ಸೊ ನಾನು ಅದಾದಮೇಲೆ ಅಸೆಂಬ್ಲಿಯಲ್ಲೇ ಮಾತಾಡೋಣ, ಯಾಕಂದರೆ ನಮ್ಮ ಸಚಿವರು ಕೂಡ ಪಾಪ ಸಾಕಷ್ಟು ಸರಿ ಅವ್ರು ಹೋಗವ್ರೆ ಅವರು. ಬಟ್ ಅಲ್ಲಿ ಅಧಿಕಾರಿಗಳದ್ದು ಏನಾಗಿದೆ ಅಂತಂದರೆ ಆ ಟಿ ಟಿ ಡಿ ಬೋರ್ಡಲ್ಲಿ ನಮ್ಮ ಎಮ್ ಎಲ್ ಎಗಳು ಯಾರೂ ಇಲ್ಲ. ಅಲ್ಲಿ ಮೊದಲೆಲ್ಲ ಎಮ್ ಎಲ್ ಎಗಳು ಕೊಡ್ತಾಯಿದ್ರು, ಅಟ್ಲೀಸ್ಟು ಅದನ್ನು ಹೋಗಿ ಗಮನಿಸ್ತಾ ಇದ್ರು. ಈಗ ಹೊರಗಡೆ ಯಾರೋ ನಮ್ಮ ಕರ್ನಾಟಕದವ್ರು ಇಬ್ಬರು ಕೊಟ್ಟವ್ರೆ, ಅಲ್ಲೇನವರು ಆ ಕರ್ನಾಟಕದ ಭವನದ ಬಗ್ಗೆ ಗಮನ ಹರಿಸ್ತಾರೋ ಇಲ್ಲ ಗೊತ್ತಿಲ್ಲ. ಯಾಕಂದರೆ ಅಲ್ಲಿ ಟಿ ಟಿ ಡಿನಲ್ಲಿ ಸ್ವಲ್ಪ ಸ್ಟ್ರಾಂಗ್ ಇದ್ರೇ ಅಲ್ಲಿ ಮಾತಾಡೋಕ್ಕಾಗೋದು. ಅವ್ರದ್ದೇ ಇಂಜಿನಿಯರಿಂಗ್ ಸೆಕ್ಷನ್ ಇರ್ತಕ್ಕಂಥದ್ದು. ಮೊನ್ನೆ ಇಂಜಿನಿಯರ್ನ ಭೇಟಿ ಮಾಡೋಣ ಅಂತ ಹೋದರೆ ಅವನೇ ಯಾವುದೋ ಕೇಸಲ್ಲಿ ಜೈಲ್ಗೆ ಹೋಗ್ಬಿಟ್ಟವನೆ ತಪ್ಸ್ಕೊಂಡು. ಸೇಮ್ ನೋಡ್ತಕ್ಕಂಥ ಎಕ್ಸಿಕ್ಯೂಟಿವ್ ಇಂಜಿನಿಯರು ಇಲ್ಲಿ ನೋಡ್ತಾ ಇದ್ದವನೇ ಇಲ್ಲ, ಮೊನ್ನೆ ಯಾವುದೋ ಒಂದು ಡಾಲರ್ ಇದರಲ್ಲಿ ವಿಚಾರದಲ್ಲಿ ಅವ್ನು ಒಳಗಡೆ ಹೋಗಿದ್ದಾನೆ. ಇದು ಚೌಲ್ಟ್ರಿ, ಬಿಗ್ಗೆಸ್ಟ್ ಚೌಲ್ಟ್ರಿ ಅಂದರೆ ನಮ್ಮದೇ ಇರ್ತಕ್ಕಂಥದ್ದು. ಚೆನ್ನಾಗೈತೆ ಅಲ್ಲಿ, ಅಲ್ಲೂ ಲೀಕೇಜ್ ಬರ್ತಾ ಇರ್ತಕ್ಕಂಥದ್ದು. ಇಷ್ಟು ಚೆನ್ನಾಗಿ ಕಟ್ಟಿ ನಾವು ನಮ್ಮ ರಾಜ್ಯಕ್ಕೆ ಒಂಥರ ಕಳಂಕ ಥರಂಗೆ ಆಗ್ಬಿಟ್ಟೈತೆ ಅದರಲ್ಲಿ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು, ನಮ್ಮ ಸಚಿವರು ಒಂದು ತಂಡ ನಮ್ಮಲ್ಲೇ ಮಾಡಿ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಅದು ಯಾಕೆ ಅವ್ರಂಗೆ ಬಿಟ್ಟವ್ರು ಗೊತ್ತಾಗ್ತಾ ಇಲ್ಲ. ಇನ್ನೂರು ಕೋಟಿ ಇನ್ನೂರಾರು ಕೋಟಿ ಅವ್ರಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ವಿ ದುಡ್ಡು. ಅವ್ರು ದುಡ್ಡು ಕೊಡ್ದಿದ್ದು ಕೆಲಸನೇ ಮಾಡಲ್ಲ ಅಲ್ಲಿ ಟಿ ಟಿ ಡಿನಲ್ಲಿ. ಫಸ್ಟ್ ಅಮೌಂಟ್ ಹೋಗಬೇಕು, ಫುಲ್ ಅಮೌಂಟ್ ಕೊಟ್ಟಿದ್ದೀವಿ ವಿತ್ ಜಿ ಎಸ್ ಟಿ, ಇನ್ನೂ ಕೊಡಬೇಕೇನೋ ಬಾಕಿ ಏನೋ ಕೊಡಬೇಕು. ಸೊ ಅದಕ್ಕೋಸ್ಕರ ನಾನು ಮನವಿ ಮಾಡ್ಕೊಳ್ತಕ್ಕಂಥದ್ದು, ತಕ್ಷಣ ಅದನ್ನು ಎಲ್ಲೆಲ್ಲಿ ಲೀಕೇಜ್ ಇದೆಯೋ ಅವ್ರನ್ನ ಹೋಗಿ ಮಾತಾಡಿ ಅದನ್ನು ರಿಪೇರಿ ಮಾಡ್ತಕ್ಕಂಥ ಕೆಲಸವನ್ನು ತಕ್ಷಣ ಮಾಡಬೇಕು. ಎರಡನೇದು ನಾನು ಕೇಳಿರ್ತಕ್ಕಂಥದ್ದು, ಅಲ್ಲಿ ನಮ್ಮ ಯಾರೇ ಶಾಸಕರು ಕೂಡ ಐದು ಜನ ಆರು ಜನಕ್ಕೆ ಅವಕಾಶ ಐತೆ. ಅಂದರೆ ಅವರು ಸೆಲ್ಫ್ ಹೋದರೆ ಮಾತ್ರ, ಅವ್ರ ಫ್ಯಾಮಿಲಿ ಹೋದರೆ. ತೆಲಂಗಾಣ ಮತ್ತು ಆಂಧ್ರದವ್ರಿಗೆ ಪ್ರತಿ ತಿಂಗಳಿಗೆ ಎರಡು ಸರಿ ರೆಫರಲ್ ಲೆಟರ್ ಕೊಟ್ಟರೆ ದರ್ಶನ ಕೊಡ್ತಾವ್ರೆ. ಅಂದರೆ ನೀವು ಎಮ್ ಎಲ್ ಎ ಕೊಟ್ಟರೆ ಐದು ಜನಕ್ಕೆ ಯಾರಾದರೂ ಹೋಗ್ಬೋದು. ನಮ್ಮಲ್ಲಿಲ್ಲ. ಯಾಕಂದರೆ ಹೈಯೆಸ್ಟ್ ಹೋಗ್ತಕ್ಕಂಥ ಭಕ್ತರು ಯಾರು ಅಂದರೆ ಕರ್ನಾಟಕ ಮತ್ತು ತಮಿಳ್ನಾಡಿಂದನೂ ಹೋಗ್ತಾವ್ರೆ. ಸೊ ನಾವು ನಮ್ಮ ಮುಖ್ಯಮಂತ್ರಿಗಳ ಕಡೆಯಿಂದ ಆ ಮುಖ್ಯಮಂತ್ರಿಗಳು ಮಾತಾಡಿ ನಾವೇನು ತಿಂಗಳಿಗೆ ಒಂದು ಒಂದೂವರೆ ಸಾವಿರ ಜನ ಆಗ್ತಾರೆ ಅಷ್ಟೇ. ಮುನ್ನೂರು ಜನ ನಮ್ಮ ಶಾಸಕರು ಅಂತ ಹೇಳಿದ್ರೆ ಇಂಟು ಐದು ಅಂತ ಹೇಳಿದ್ರೆ ಅಷ್ಟೇ ಆಗುವಂಥದ್ದು. ಭಾಳ ದೊಡ್ಡ ಜನ, ಅರ್ಧ ಗಂಟೆಯಲ್ಲಿ ಕ್ಯೂ ಖಾಲಿಯಾಗಿ ಹೋಗ್ತದೆ. ಸೊ ಅದನ್ನು ಒಂದು ಒತ್ತಾಯ ಮಾಡಬೇಕು. ಯಾಕಂದರೆ ಇವತ್ತು ಎಲ್ಲ ಎಮ್ ಎಲ್ ಎಗಳಿಗೂ ಭಾಳ ಒತ್ತಡ ಐತೆ, ತಿರುಪತಿಗೆ ಹೋಗೋದಕ್ಕೆ ಕರ್ಕೊಂಡೋಗ್ರಿ ಅಂತ ಹೇಳ್ತಾರೆ, ಕರ್ಕೊಂಡು ಹೋಗೋಕ್ಕಾಗಲ್ಲ ಅವ್ರ ಕೈಯಲ್ಲಿ. ಬೇರೆ ರಾಜ್ಯಗಳು ತೆಲಂಗಾಣ ಮತ್ತು ಆಂಧ್ರ ಕೊಟ್ಟಿರೋದ್ರಿಂದ ಅದನ್ನು ನಾವು ಕೇಳ್ತಕ್ಕಂಥದ್ದು. ಮೂರನೇದು ಈಗೇನಾಗಿದೆ ಅಂದರೆ ಮೇಂಟೆನೆನ್ಸ್ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಮುಜರಾಯಿ ಇಲಾಖೆನೇ ಮಾಡ್ತಾ ಇರ್ತಕ್ಕಂಥದ್ದು. ಹಿಂದೂ ಧಾರ್ಮಿಕ ದತ್ತಿ ಸಂಸ್ಥೆ ಏನಿದೆಯೋ ಅದು ಮಾಡೋರೆ. ಆದರೆ ನಾನೊಂದು ಎಮ್ ಒ ಯುದೊಂದು ಕಾಪಿ ನೋಡಿದೆ, K S T D C ಜೊತೆಯಲ್ಲಿ ಒಂದು ಎಮ್ ಒ ಯು ಮಾಡ್ತಾರೆ ನಮ್ಮವರು, ಅಂದರೆ ಅವ್ರಿಗೆ ಮೇಂಟೆನೆನ್ಸ್ ಕೊಡಬೇಕು ಅಂತೇಳಿ. ಹಿಂದೆ ಈಗ ಆಂಧ್ರ ಸರ್ಕಾರ ಏನು ಮಾಡೈತೆ, K S T D C ಬಸ್ಗಳಲ್ಲಿ trip ಕರ್ಕೊಂಡು ಹೋಗ್ತಾಯಿದ್ರು. ಅಂದರೆ ತಿರುಪತಿ ದೇವಸ್ಥಾನಕ್ಕೆ ಆ ಟೂರಿಸ್ಟ್ ಡಿಪಾರ್ಟ್ಮೆಂಟಿಂದ ಟಿಕೆಟ್ ಇಷ್ಟು ಅಂತೇಳಿ ಶೀಘ್ರ ದರ್ಶನ ಮಾಡಿ ಕರ್ಕೊಂಬರ್ತಾಯಿದ್ರು. ಅಲ್ಲೇನಾಯಿತು, ಕೆ ಎಸ್ ಟಿ ಡಿ ಸಿಯಲ್ಲಿ ಎಕ್ಸ್ಟ್ರಾ ದುಡ್ಡು ಕೊಟ್ಟು ಸ್ವಲ್ಪ ಅವ್ಯವಹಾರ ಆಗಿ ಟಿ ಟಿ ಡಿ ಕ್ಯಾನ್ಸಲ್ ಮಾಡೋಕ್ಕೆ ಬೋರ್ಡಲ್ಲೇ ಡಿಸಿಷನ್ ತೊಗೊಂಡು K S T D C ಆಗಿರಲಿ, ತಮಿಳ್ನಾಡು ಟೂರಿಸ್ಟ್ ಯಾವುದೇ ಅಷ್ಟೇ, ಯಾವುದೇ ಟೂರಿಸಮ್ ಡೆವಲಪ್ಮೆಂಟ್ಗೆ ಈಗ ದರ್ಶನ ಮಾಡೋಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಆದರೆ ಈಗ ನಮ್ಮ ಸರ್ಕಾರ ಏನು ಮಾಡ್ತೈತೆ, ಕೆ ಎಸ್ ಟಿ ಡಿ ಸಿಗೆ ನಮ್ಮವರು ನೋಡೋಕೆ ಕೊಡ್ತಾವ್ರೆ. ಅದಕ್ಕೆ ಆಂಧ್ರ ಸರ್ಕಾರದ ಟಿ ಟಿ ಡಿ ಬೋರ್ಡ್ ಒಂದು ತೀರ್ಮಾನ ತಗೊಂಡವ್ರೆ.
ಓಕೆ,
K S T D C ಇರ್ತಕ್ಕಂಥದ್ದು ಹೋಟೆಲ್ಗಳು, ಹೋಟೆಲ್ ನಡೆಸೋದಕ್ಕೆ ಟೂರಿಸ್ಟ್ಗಳಿಗೆ, ಇದು ಇರ್ತಕ್ಕಂಥದ್ದು ಭಕ್ತರಿಗೋಸ್ಕರ. ಸೊ ಇದನ್ನು ವ್ಯಾಪಾರ ಮಾಡೋಕ್ಕಾಗೋದಿಲ್ಲ ನಾವು. ಸೊ ಅದಕ್ಕೋಸ್ಕರ ಕೆ ಎಸ್ ಟಿ ಡಿ ಸಿಗೆ ಏನಾದರೂ ಕೊಡುವಂಥ ಸರ್ಕಾರದ ಏನಾದರೂ ಹುನ್ನಾರ ಇದ್ದರೆ, ಅಂದರೆ ಏನಾದರೂ ಇದ್ದರೆ ದಯವಿಟ್ಟು ಕೊಡೋಕ್ಕೆ ಹೋಗಬೇಡಿ. ಇಲ್ಲೇನಾಗ್ತದೆ, ಎರಡು ಬೆಡ್ ಇರ್ತದೆ ಅಂದ್ಕೊಳ್ರಿ, ಐದು ಜನ ಹೋಗಿ ಅದರಲ್ಲಿ ಇರ್ತಾರೆ, ಏನೋ ಅಡ್ಜಸ್ಟ್ ಮಾಡ್ಕೊಂಡಿರ್ತಾರೆ, ಯಾಕಂದ್ರೆ ರೂಮ್ ಸಿಗೋದಿಲ್ಲ. ನೀವು K S T D C ಕೊಟ್ಟರೆ ಏನಾಗ್ತದೆ, ಇಬ್ಬರಿಗೆ ಕೊಡೋದು. ಆಮೇಲೆ ಅವ್ನು ಇಪ್ಪತ್ನಾಲ್ಕು ಗಂಟೆ ಟ್ವೆಲ್ ಟು ಟ್ವೆಲ್ ಅಂತ ಹೇಳ್ತಾನೆ, ಹನ್ನೆರಡು ಗಂಟೆ ಚೆಕ್ಕಿನ್ನು ಇದು ಅಂತೇಳಿ ಇದಾಗೋದಿಲ್ಲ.
ಆಯ್ತು, ಮತ್ತೆ
ಮತ್ತು ಅಲ್ಲಿ ಯಾರನ್ನ ಹೋದರೆ ಹಂಡ್ರೆಡ್ ಪರ್ಸೆಂಟ್ ಕೋರ್ಟ್ಗೆ ಹೋಗ್ತಾರೆ, ಸ್ಟೇನು ತರ್ತಾರೆ.
ಓಕೆ.
ಅದಕ್ಕೋಸ್ಕರ ಅದನ್ನು ಉತ್ತರವನ್ನು ನಾನು ನಮ್ಮ ಸಚಿವರ ಕಡೆಯಿಂದ ಬಯಸ್ತಾ ಇದ್ದೀನಿ, ಸ್ಪಷ್ಟೀಕರಣ.
ನಾನು ವಿಶ್ವನಾಥ್ ಅವರು ಸೊ ಒಂದು ಅವರು ಟಿ ಟಿ ಡಿ ಮೆಂಬರ್ ಆಗೋವರೆಗೂ ಎರಡು ಸಲ ಹೋಗಿದ್ವಿ ಸಭಾಧ್ಯಕ್ಷರೇ. ಹಳೇಬೀಡು ಬ್ಲ್ಯಾಕು ಹೋಗಿದ್ವಿ, ಆಮೇಲೆ ಹಂಪಿ ಬ್ಲ್ಯಾಕ್ ಹೋಗಿದ್ವಿ, ಐಹೊಳೆ ಒಂದಕ್ಕೆ ವಿಶ್ವನಾಥ್ ಅವ್ರು ಬಂದಿರಲಿಲ್ಲ, ಇನ್ನೆರಡಕ್ಕೂ ನಾವಿಬ್ಬರು ಜೊತೆಲೇ ಅಲ್ಲೇ ಕಾರ್ಯಕ್ರಮದಲ್ಲಿದ್ವಿ. ಮತ್ತು ಕಲ್ಯಾಣ ಮಂಟಪ ಕೂಡ ಉದ್ಘಾಟನೆ ಆಯಿತು. ನಾನು ಮೂರು ಸಲ ಈ ಉದ್ಘಾಟನೆಗೆ ಹೋಗಿದ್ದೀನಿ, ಅದ್ರ ಮೇಲೆ ಇನ್ನೊಂದು ಎರಡು ಸಲ ಕಟ್ಟುವಂಥ ಸಮಯದಲ್ಲೂ ಕೂಡ ಹೋಗಿದ್ದೆ. ಆಗ ಈ ಥರದ್ದು ಸಮಸ್ಯೆಗಳೇನು ನನಗೂ ಕಂಡು ಬಂದಿರಲಿಲ್ಲ, ವಿಶ್ವನಾಥ್ ಅವರು ಕಂಡು ಬಂದಿರಲಿಲ್ಲ. ಈಗ ಇತ್ತೀಚೆಗೆ ಮಳೆ ಜಾಸ್ತಿ ಬಂದು ಈ ಸಂದರ್ಭದಲ್ಲಿ ಇದೆಲ್ಲ ಆಗಿರ್ಬೋದು ಸಭಾಧ್ಯಕ್ಷರೇ. ಕಾಂಟ್ರಾಕ್ಟ್ ಅವ್ರದ್ದೇ, ಆಗ ಹಿಂದಿನ ಸರ್ಕಾರ ತೀರ್ಮಾನ ತಗೊಂಡು ಅವರೇ ಕಟ್ಟಲಿ ಚೆನ್ನಾಗಿ ಅಂತೇಳಿ ಕೊಟ್ಟಿದ್ದರು. ನಮ್ಮ ಇಂಜಿನಿಯರ್ಸು ಕೂಡ ಸೂಪರ್ವಿಷನ್ ಮಾಡ್ತಾ ಇದ್ದಾರೆ. ಆಮೇಲೆ ಆರ್ಕಿಟೆಕ್ಟ್ಸು ಕೂಡ ಎಲ್ಲ ಚೆನ್ನಾಗಿ ಬಂದಿದೆ, ಬಿಲ್ಡಿಂಗ್ ಚೆನ್ನಾಗಿದೆ, ಕಂಪ್ಲೇಂಟ್ಸು ಅಟೆಂಡ್ ಮಾಡಬೇಕು. ಈ ಸೆಷನ್ ಆದಮೇಲೆ ನಾನೇ ಖುದ್ದಾಗಿ ಒಂದ್ಸಲ ಹೋಗಿ ಬರ್ತೀನಿ ಸಭಾಧ್ಯಕ್ಷರೇ. ಆಮೇಲೆ ನಮ್ಮ ಅವ್ರ ಅಗ್ರಿಮೆಂಟ್ ಪ್ರಕಾರ ಐದು ವರ್ಷ ಅವರೇ ಮೇಂಟೈನ್ ಮಾಡಬೇಕು. ಏನೇ ಲೋಪದೋಷಗಳಿದ್ದರೂ ಕೂಡ ಅವರೇ ಸರ್ವ್ ಮಾಡಿಕೊಡ್ಬೇಕು, ಅವರೇ ಸರ್ವ್ ಮಾಡಿಕೊಡ್ಬೇಕು. ಸೆಷನ್ ಆದಮೇಲೆ ನಾನೇ ಖುದ್ದಾಗಿ ಒಂದು ರೌಂಡ್ ಹೋಗಿ ಬರ್ತೀನಿ. ಆಮೇಲೆ ಮೈಂಟೆನೆನ್ಸ್ ಸಭಾಧ್ಯಕ್ಷರೇ, ಯಾರೋ ಹಿಂದೆ ಒಬ್ಬರು ಟೆಂಡ್ರ್ ಕರೆದು ಯಾರೋ ಒಬ್ಬರು ತೊಗೊಂಡಿದ್ರು, ಅವನು ಬರೀ ನೂರ ಅರವತ್ತು ರೂಪಾಯಿ ಅರವತ್ತೊಂಬತ್ತು ರೂಪಾಯಿ ಹಾಕ್ಕೊಂಡಿದ್ದಾನೆ. ಮೈಂಟೆನೆನ್ಸ್ ಚೂರು ಚೆನ್ನಾಗಿಲ್ಲ. ಆಮೇಲೆ ನಾವು ಏನು ಮಾಡಿದ್ವಿ, at least three star facilities ಇರಬೇಕು ಅಂತೇಳಿ ಮಿನಿಮಮ್ ಮುನ್ನೂರು ರೂಪಾಯಿ ಅಂತ ಹಾಕಿದ್ವಿ. ಎಷ್ಟು? ಮುನ್ನೂರು ರೂಪಾಯಿ ಕೊಡ್ತೀವಿ ಒಂದು ರೂಮ್ಗೆ ಒಂದಿನಕ್ಕೆ ಅಂತ ಹಾಕಿದ್ವಿ. ಮತ್ತು ಇದೇ ಕಾಂಟ್ರಾಕ್ಟ್ರು ನೂರ ಅರವತ್ತೊಂಬತ್ತು ರೂಪಾಯಿಗೆ ಹಾಕಿದ್ದಾನೆ. ನೂರ ಅರವತ್ತೊಂಬತ್ತು ರೂಪಾಯಿ ಈಗ ಮಾಡ್ತಿರೋದೇ ಸರಿ ಇಲ್ಲ. ಮತ್ತು ಇನ್ನು ಬೇರೆ ಬ್ಲಾಕ್ಸು ಅವನಿಗೆ ಕೊಟ್ಟರೆ ಏನಾಗುತ್ತೆ, ಇದೇ ಪರಿಸ್ಥಿತಿ ಇರುತ್ತೆ. ನಾವು at least three star three star facilities ಇರಬೇಕು ಅಂತೇಳಿ ಜಾಸ್ತಿ ರೇಟ್ ಕೊಟ್ಟಿದ್ವಿ, ಕೋಟ್ ಮಾಡಿದ್ವಿ ನಾವೇ ಮುನ್ನೂರು ರೂಪಾಯಿ ಹಾಕ್ಕೊಳ್ಳಿ ಅಂತ. ಆದರೂ ಮುನ್ನೂರು ಮೇಲೆ ಹಾಕ್ಕೊಂಡ್ರೂ ಕೊಡ್ತೀವಿ ನಾವು, ಫೆಸಿಲಿಟೀಸ್ ಚೆನ್ನಾಗಿರಬೇಕು ಅಂತ. ಆ ಕಾಂಟ್ರಾಕ್ಟ್ ಏನು ಮಾಡ್ತಾನೆ, ನೂರ ಅರವತ್ತೊಂಬತ್ತು ರೂಪಾಯಿಗೆ ಹಾಕ್ಕೊಂಡಿದ್ದಾನೆ. ಮತ್ತೆ ಮತ್ತು ಅದೇನು ಮೇಂಟೆನೆನ್ಸು ಅಷ್ಟು ಈಗಿರ್ತಕ್ಕಂಥ ಕೊಟ್ಟಿರೋರು ಸರಿ ಇಲ್ಲ ಸಭಾಧ್ಯಕ್ಷರೇ, ನನಗೆ ಸಮಾಧಾನ ಇಲ್ಲ.
ಓಕೆ
ಅದಕ್ಕೆ ನಮಗೇನಂದರೆ ಎಲ್ಲ ಹೋಗಂತ ಹೋಗಿ ಬರ್ತಕ್ಕಂಥ ಯಾತ್ರಾರ್ಥಿಗಳಿಗೆ ನೀ ಕ್ಲೀನಾಗಿರಬೇಕು, ಬೆಡ್ಶೀಟ್ಸು, ಪಿಲ್ಲೋ ಕವರ್ಸ್ ಇರ್ಬೋದು, ಟಾಯ್ಲೆಟ್ಸು ಎಲ್ಲ ಸ್ವಚ್ಛವಾಗಿರಬೇಕು. ಅದಕ್ಕೆ ಆದ್ಯತೆ ಮೇಲೆ ಕೆ ಎಸ್ ಎಫ್ ಸಿಯವರು ಬಂದಿದ್ದರು, ಇಲ್ಲ ಅಂತೇನೂ ಇಲ್ಲ. ಎಲ್ಲ ಅವರು ನಮ್ಮ ನಮ್ಮಲ್ಲಿ ಸುಮಾರು ಒಂದು ನಾನ್ನೂರು ಐನೂರು ರೂಮ್ ಮಾಡ್ತಾ ಇದ್ದಾರೆ. ಇನ್ನು ಅವ್ರಿಗೇನು ಇನ್ನೂ ಕೊಡಬೇಕಂತ ಏನು ತೀರ್ಮಾನ ತಗೊಂಡಿಲ್ಲ.
ಆಯ್ತು,
ನಮಗೇನಂದರೆ ಯಾರಾದರೂ ಮಾಡಲಿ, ಚೆನ್ನಾಗಿರಬೇಕು, at least three star facilities ಇರಬೇಕು.
Okay.
ನಮ್ಮ ಜನ ಹೋಗಿ ಬೇರೆ ಇನ್ನೆಲ್ಲೋ ತಮ್ಮ ಟಿ ಟಿ ಡಿನಲ್ಲಿ ರೂಮ್ಗಳಲ್ಲಿ ಉಳ್ಕೋಬಾರ್ದು, ನಮ್ಮ ರೂಮಲ್ಲೇ ಉಳ್ಕೋಬೇಕು, ಆ ಥರ ವಾತಾವರಣ ಇರಬೇಕು ಅಂತ ನನ್ನ ಇಚ್ಛೆ.
ಹೌದೌದು, ಸರಿ ಐತೆ ಅಧ್ಯಕ್ಷರೇ. ಅಲ್ಲಿ ಏನಾಗ್ತದೆ, ಎಲ್ ಒನ್ಗೆ ಹಾಕಕ್ಕೆ ಹೋಗ್ತಾರೆ ಅಧ್ಯಕ್ಷರೇ. ಎಲ್ ಒನ್ ಬೇಡ ಅಣ್ಣ, ತಾವು ಒಂದು ಜಿ ಎಕ್ಸೆಂಪ್ಷನ್ ತಗೊಂಡು ಸರ್ಕಾರದಲ್ಲಿ ಒಳ್ಳೆ ಒಂದು ಕೊಟ್ಟ ನೋಡಿದೆ ನಾನು, ಹಳೆ ಬಕೀಟು ಪ್ರತಿಯೊಂದು ಟಾಯ್ಲೆಟ್ಗೆ ಹೋಗಿದ್ದೆ, ಎಲ್ಲ ಹೋಗಿದ್ದೆ, ನೀರೆಲ್ಲ ಸೋರ್ತಾ ಇತ್ತಲ್ಲ. ನಿನ್ನೆಲ್ಲ ಒರ್ಸೋದು ನಿಂದೆಲ್ಲ ಏನಪ್ಪ ಅಂದರೆ, ಸರ್ ಮಳೆ ಬಂದು ನಾನು ಎಲ್ಲಿ ತಳ್ಳಿ ಸರ್ ನೀರು ಅಂತ ಹೇಳ್ತಾನೆ.
ಸರ್, ಈಗ ತಾವು ಅದರಲ್ಲಿ ಮೆಂಬರ್ ಆಗಿದ್ದೀರಿ.
ಹಳೆ ಬಕೀಟು, ಆಮೇಲೆ ಪೆನಾಯಿಲ್ ಇಲ್ಲ, ಏನೂ ಇಲ್ಲ, ಅಂದರೆ ಅವನು ಕಂತಕ್ಕೆ ತಕ್ಕನಂಗೆ ಬಂತೆ. ಸೊ ಅದಕ್ಕೋಸ್ಕರ ನೀವು ಸರ್ಕಾರದಲ್ಲಿ ತಗೊಂಡು ಎಕ್ಸೆಂಪ್ಷನ್ ತಗೊಂಡು ಒಳ್ಳೆಯವನಿಗೆ ಕೊಡ್ರಿ. ಅಲ್ಲೇನು ನೋ ಪ್ರಾಫಿಟ್ ನೋ ಲಾಸ್, ನಮ್ಮ ಭಕ್ತರಿಗೆ ಬೇಕೇ ಹೊರತು ಅದ್ರಲ್ಲಿ ಲಾಭ ಮಾಡಬೇಕು ಅಂತ ಏನೂ ಇರಬಾರ್ದು.
ಓಕೆ,
ತಾವಾದ್ರೆ ಅದು ಮಾಡ್ತೀರಣ, ಒಂದ್ಸರಿ ಹೋಗೋಣ.
ಮಾನಪಾಡಿ ವಜ್ಜಲ್,
ಸನ್ಮಾನ್ಯ ಅಧ್ಯಕ್ಷರೇ, ರಾಯಚೂರು ಜಿಲ್ಲೆ.
ಒಂದು ನಿಮಿಷ ನಿಮಿಷ ಒಂದು ನಿಮಿಷ ಅವ್ರು ಹೇಳಿದ್ದು
ಆ ಶಾಸಕರಿಗೆ ಒಂದು ಅವಕಾಶ.
ರಿಲೆವೆಂಟ್ ಇದೆ. ಆ ಸರ್ಕಾರ ಜೊತೆಗೆ ಮಾತಾಡಿ ಪ್ರತಿ ನಮ್ಮ ರಾಜ್ಯದ ಶಾಸಕರು ಹೋದಾಗ ಐದು ಜನರಿಗೆ ಬಿಡೋದು ಸರಿ, ಬೇರೆ ಸಂದರ್ಭದಲ್ಲಿ ನಮ್ಮ ರೆಫರೆನ್ಸ್ ಲೆಟರ್ಗೆ ತಿಂಗಳಲ್ಲಿ ಎರಡು ಬಾರಿ ಕೊಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಮಾಡಿಕೊಡಿ ಅಂತ ಅವ್ರು ಉಲ್ಲೇಖ ಮಾಡಿದ್ದಾರೆ. ದಯಮಾಡಿ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಭಕ್ತರು ಕೇಳ್ತಾ ಇದ್ದಾರೆ. ಇದಕ್ಕೊಂದು ಅವಕಾಶ ಮಾಡಲಿಕ್ಕೆ ಸರ್ಕಾರದ ಕಡೆಯಿಂದ ಮಾತುಕತೆ ಮಾಡೋದು ಒಳ್ಳೆಯದು.
ಸಭಾಧ್ಯಕ್ಷರೇ, ನಾನು ಬೇಕಾದಷ್ಟು ಸಲ ಪತ್ರ ಬರೆದಿದ್ದೀನಿ. ಆಮೇಲೆ ಗವರ್ನರ್ ಅವರು ನಮ್ಮ ಕರ್ನಾಟಕದವರೇ, ಇಲ್ಲೇ ನಮ್ಮ ಕುಮಾರಕೃಪಾಗಿ ಬಂದಿದ್ದಾಗ ಭೇಟಿ ಮಾಡಿ, ಆಮೇಲೆ ದರ್ಶನ್ ಅಂತ ಟಿ ಟಿ ಡಿ ಮೆಂಬರು ಅವರು ಮೀಟಿಂಗು ಇದು ಮಾಡಿದರು. ಅವ್ರಿಗೆ ಹೇಳಿದ ಮೇಲೆ ಮತ್ತೆ ಆಮೇಲೆ ಏನಾಗಿದೆ, ನಮ್ಗೆ ಐವತ್ತು ವರ್ಷಕ್ಕೆ ಮೊದಲು ಲೀಸ್ ಕೊಟ್ಟಿದ್ದರು. ಇದ್ದಕ್ಕಿದ್ದಂಗೆ ಟಿ ಟಿ ಡಿ ಅವ್ರು ಏನು ಮಾಡಿದ್ದಾರೆ, ಮೂವತ್ತು ವರ್ಷಕ್ಕೆ ಲೀಸ್ಗೆ ಇಳಿಸ್ಬಿಟ್ಟಿದ್ದಾರೆ.
ಆಮೇಲೆ ಅದನ್ನು ಕೂಡ ಮನವಿ ಕೊಟ್ಟಿದ್ದೀವಿ, ಐವತ್ತು ವರ್ಷ ಅಲ್ಲ ಇನ್ನೂ ಜಾಸ್ತಿ ಕೊಡಬೇಕು ಅಂತ ಹೇಳಿದ್ವಿ. ಆಮೇಲೆ ಗವರ್ನರ್ ಅವ್ರು ಏನು ಮಾಡಿದ್ರು, ಒಂದು ಮೀಟಿಂಗ್ ಕರೆದ್ರು ಮೊನ್ನೆ ವಿಜಯವಾಡದಲ್ಲಿ. ಅಲ್ಲಿ ಮಿನಿಸ್ಟ್ರು ಬಂದಿದ್ದರು, ಯಾರು ನಮ್ಮ ಮುಜರಾಯಿ ಮಿನಿಸ್ಟ್ರು ಬಂದಿದ್ದರು, ನಾನು ಹೋಗಿದ್ದೆ, ನಮ್ಮ ಕಮಿಷನರ್ ಇದ್ದರು, ನಮ್ಮ ಸೆಕ್ರೆಟ್ರಿ ಇದ್ದರು, ಅವರೇ ಎಲ್ಲ ಟಾಪ್ ಆಫೀಷಿಯಲ್ಸ್ ಎಲ್ಲ ಕೂಡ ಬಂದಿದ್ದರು.
ಓಕೆ, ಆಯ್ತಲ್ಲ ಈಗ.
ಇದ್ರ ಬಗ್ಗೆನೂ ಆಗಿದೆ. ಈ ದರ್ಶನಕ್ಕೂ ಅವಕಾಶ ಕೊಡಬೇಕು ಅಂತ ಅವ್ರ ಮುಖಾಂತರ, ಗವರ್ನರ್ ಮುಖಾಂತರ ಮನವಿನೂ ಕೊಡಿಸಿದ್ದೀನಿ. ಆಮೇಲೆ ಶ್ರೀಶೈಲಿದ್ದು ನಮ್ಗೆ ಎರಡು ಎಕರೆ ಜಾಗ ಕೊಟ್ಟಿದ್ದರು, ಅದರಲ್ಲಿ ಕಾಲು ಅರ್ಧ ಹತ್ತತ್ರ ಅರ್ಧ ಎಕರೆ ಅವ್ರು ಕಟ್ಕೊಂಬಿಟ್ರು. ಆ ಉಳಿದಿದ್ದನ್ನು ಕಟ್ಟೋಕೆ ಹೋದರೆ ಬರೀ ಹತ್ತು ವರ್ಷಕ್ಕೆ ಲೀಸ್ ಕೊಡ್ತಾರೆ. ಆಮೇಲೆ ಗವರ್ನರ್ ಇಂಟರ್ಫಿಯರ್ ಆದಮೇಲೆ ಐದು ಎಕರೆ ಜಾಗ ಕೊಡ್ತೀವಿ ಅಂತ ರಿಂಗ್ ರೋಡಿಗೆ ಮನೆ ಒಪ್ಕೊಂಡಿದ್ದಾರೆ.
ಮನ್
ಸನ್ಮಾನ್ಯ ಅಧ್ಯಕ್ಷರೇ
ಭಾಳ ಹತ್ರ ಅವ್ರೆ.
ಸನ್ಮಾನ್ಯ ಅಧ್ಯಕ್ಷರೇ ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನಲ್ಲಿ ಕೃಷಿ ಉಪನಿರ್ದೇಶಕರ ಕಚೇರಿಯನ್ನು ಲಿಂಗಸೂರು ತಾಲೂಕಿನಿಂದ ಸಿನ್ನೂರು ತಾಲೂಕಿಗೆ ಸ್ಥಳಾಂತರಿಸಿರುವುದರಿಂದ ರೈತರು, ಕೃಷಿಕರು, ರೈತ ಸಂಘಟಕರು ಮತ್ತು ಹಸಿರು ನಿಶಾನೆಗಳು ಹಾಗೂ ಸಂಘ ಸಂಸ್ಥೆಗಳ ಆಕ್ರೋಶಕ್ಕೆ ಕಾರಣವಾಗಿದ್ದು, ಸ್ಥಳಾಂತರ ಆದೇಶವನ್ನು ರದ್ದುಪಡಿಸಲು ಮಾನ್ಯ ಕೃಷಿ ಸಚಿವರ ಗಮನ ಸೆಳೆಯಲು ಬಯಸುತ್ತೇನೆ.
ಕೃಷಿ ಕೃಷಿ ಸಚಿವರು.
ಉತ್ತರ ನೋಡಿದ್ವಿ, ಇನ್ನೇನೋ ಕ್ಲಾರಿಫಿಕೇಶನ್ ಕೇಳ್ಬಿಟ್ರು ಒಟ್ಟೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಲಿಂಗಸೂರು ತಾಲೂಕಿನಲ್ಲಿರ್ತಕ್ಕಂಥ ಉಪ ಕೃಷಿ ನಿರ್ದೇಶಕರ ಕಚೇರಿಯನ್ನ ಸಿನ್ನೂರಿಗೆ ಸ್ಥಳಾಂತರ ಮಾಡ್ತಕ್ಕಂಥದ್ದು ಯಾರೋ ನಮ್ಮ ಸಚಿವರಿಗೆ ಅಧಿಕಾರಿಗಳು ತಪ್ಪು ಮಾಹಿತಿಯನ್ನು ಕೊಟ್ಟು ಸಚಿವರ ಹೆಸರು ಕೆಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಲಿಂಗಸೂರು ಕಚೇ ಲಿಂಗಸೂರಿನಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದೆ, ಅದನ್ನು ಸಿನ್ನೂರಿಗೆ ಸ್ಥಳಾಂತರ ಮಾಡೋದ್ರಿಂದ ಸರ್ಕಾರಕ್ಕೆ ಏನು ಲಾಭ ಇದೆ? ಲಿಂಗಸೂರಿನಲ್ಲಿ ಇರ್ತಕ್ಕಂಥ ಎರಡು ಬೆಡ್ ಆಸ್ಪತ್ರೆ ಕಸ್ಕೊಂಡ್ರು, ಇವತ್ತು ಕೃಷಿ ನಿರ್ದೇಶಕರ ಕಚೇರಿ ಕೈ ಹಾಕಿದ್ದಾರೆ. ಮತ್ತೀಗ ಏನು ಈ ಸರ್ಕಾರಕ್ಕೆ ಬೇರೆ ಕಡೆ ಎಲ್ಲಿ ಯಾವ ಜಿಲ್ಲಾ ಯಾವ ತಾಲೂಕುಗಳು ಕಾಣದಲ್ಲವ, ಲಿಂಗಸೂರು ತಾಲೂಕಿನ ಈ ಸರ್ಕಾರಕ್ಕೆ ಟಾರ್ಗೆಟ್ ಆಗಿದೆಯಾ? ಯಾಕೆ ಇಂಥ ಒಂದು ನಿರ್ಧಾರ ತಗೊಂತಿದಾರ? ಒಳ್ಳೆ ಆಡಳಿತ ಮಾಡ್ತಕ್ಕಂಥ ಕಚೇರಿಗಳನ್ನ ಸ್ಥಳಾಂತರ ಮಾಡಿಸೋದ್ರಿಂದ ಸರ್ಕಾರಕ್ಕೆ ಏನು ಲಾಭ ಇದೆ? ನಾನು ಕೇಳೋದು ಮನವಿ ಮಾಡ್ಕೊಳ್ಳೋದಿಷ್ಟೇ, ಏನು ಆದೇಶವನ್ನ ಮಾಡಿದಾರ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದೇಶ ಮಾಡಿದಾರ ಸನ್ಮಾನ್ಯ ಸಚಿವ ಅಧ್ಯಕ್ಷರೇ, ಸಚಿವರಿ ಆದೇಶವನ್ನ ರದ್ದು ಮಾಡ್ಬೇಕು ಮೊದಲು ಇದನ್ನ. ಇಲ್ಲಾಂದ್ರೆ ಅಲ್ಲಿ ಸುಮಾರು ಇಪ್ಪತ್ತಿಪ್ಪತ್ತೈದು ದಿನಗಳ ಕಾಲದಿಂದ ಸಂಘದ ಅಲ್ಲೆಲ್ಲ ಸಂಘ ಸಂಸ್ಥೆಗಳು ಉಪವಾಸ ಸತ್ಯಾಗ್ರಹ ಕುಂತಿದ್ದಾರೆ. ನಾವು ಕೂಡ ಅದರಲ್ಲಿ ಭಾಗವಹಿಸಬೇಕಾಗಿದೆ ಹೋಗಿ. ಮತ್ತೆ ಏನಾದ್ರೂ ಆದೇಶ ವಾಪಸ್ ಪಡ್ಕೊಳ್ಳದೆ ಹೋದ್ರೆ ಸರ್ಕಾರದಲ್ಲಿ ಏನು ತಾಲೂಕು ತಾಲೂಕಿನಲ್ಲಿ ನಡೀತಕ್ಕಂಥ ಘಟನೆಗಳಿಗೆ ಸರ್ಕಾರನೇ ಹೊಣೆ ಹೊಣೆಗಾರ ಆಗುತ್ತೆ ಅದಕ್ಕೆ.
ಆಯ್ತು.
ಯಾಕಂದ್ರೆ ಸುಮ್ ಸುಮ್ಮನೆ ಕಚೇರಿಗಳಿಗೆ ಕೈ ಹಾಕೊಂಡು ಕಚೇರಿಗಳ ಸ್ಥಳಾಂತರ ಮಾಡ್ತಕ್ಕಂಥದ್ದು ಯಾವ ನ್ಯಾಯ ಇದು? ಲಿಂಗಸೂರು ತಾಲೂಕಿನ ಯಾಕೆ ಇವರು ಟಾರ್ಗೆಟ್ ಮಾಡ್ಕೊಂಡ್ರು? ಎರಡ್ನೂರು ಬೆಡ್ ಆಸ್ಪತ್ರೆ ಕಸ್ಕೊಂಡ್ರು, ಇವತ್ತು ಉಪನಿರ್ದೇಶಕರ ಕಚೇರಿ ಕಸ್ಕೊಂತಿದ್ದಾರೆ. ಇದ್ರ ಅರ್ಥ ಏನಿದ್ರದ್ದು? ಸರ್ಕಾರ ಯಾಕೆ ಇಂಥ ತೀರ್ಮಾನ ತಗೊಂತ ಇದೆ? ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಯಾವುದೇ ಕಾರಣಕ್ಕ ಕೃಷಿ ನಿರ್ದೇಶಕರ ಕಚೇರಿಯನ್ನ ನಾವು ಅಲ್ಲಿ ಸ್ಥಳಾಂತರ ಆಗಕ್ಕೆ ಬಿಡಲ್ಲ.
ಅಲ್ಲ ಮಾನ್ಯ ವಜ್ಜರವರ ಎಲ್ಲ ಬರ ಸ್ಪಷ್ಟ ಹೇಳಿದಾರಲ್ಲ, ಕಚೇರಿ ಸ್ಥಳಾಂತರಗೊಂಡಿರುವುದಿಲ್ಲ ಹಾಗೂ ಲಿಂಗಸೂರಿನಲ್ಲಿ ಕಾರ್ಯನಿರ್ವಹಿಸಿ ಅಂತ ಹೇಳಿದಾರಲ್ಲ, ಮತ್ತೇನು?
ಹೇಳಿದಾರಲ್ಲ ಸರ್, ಆದೇಶ ರದ್ದು ಮಾಡ್ಬೇಕಲ್ಲ, ಆದೇಶ ವಾಪಸ್ ತಗೋಬೇಕಲ್ಲ, ಅದನ್ನ ಹಂಗೆ ಉಳಿಸ್ಕೊಂಡ್ರೆ ಅಂದ್ರೆ ಅದು ಮತ್ತೆ ಗೊಂದಲಕ್ಕೀಡಾಗುತ್ತೆ ಅಧ್ಯಕ್ಷರೇ.
ಆಯ್ತು, ಈಗ ನಿಮ್ಗೆ ಸದನದ ಹೇಳಿದ ಮಾಡ್ತಾರೆ ಅವರು.
ಆದೇಶ ವಾಪಸ್ ಪಡ್ಕೊಳ್ಳದೆ ಹೋದ್ರೆ ಗೊಂದಲಕ್ಕೀಡಾಗುತ್ತೆ. ಅವ್ರು ಅಲ್ಲಿವರೆಗೆ ಸ್ಟ್ರೈಕ್ ಅಂತೂ ನಿಲ್ಸಲ್ಲ, ಉಪವಾಸ ಸತ್ಯಾಗ್ರಹ ನಿಲ್ಸಲ್ಲ, ಅದ್ರಲ್ಲಿ ನಾವು ಭಾಗವಹಿಸಬೇಕಾಗುತ್ತೆ.
ಅದೇ ಸತ್ಯಾಗ್ರಹ ಬಿಂದಲೆಲ್ಲ ಆಗೋದಾದ್ರೆ ಊರಿಡೀ ಸತ್ಯಾಗ್ರಹ ಮಾಡ್ತಾ ಇದ್ರು.
ದಯಮಾಡಿ ಇದನ್ನು ಆದೇಶ ರದ್ದು ಮಾಡೋದು ಹೇಳ್ರಿ ಫಸ್ಟ್
ಈಗ ಅವ್ರು ಹೇಳಿದ್ದಾರೆ ವಿಷಯ ಏನಂತ ಹೇಳಿ.
ಸರ್. ಇದನ್ನು ಮುಂದೆ ಅಲ್ಲೇ ನಿರ್ವಹಿಸ್ತದೆ ಅಂತ ಹೇಳಿದಾರೆ ಈಗ ಅಷ್ಟೇ. ಆದ್ರೆ ಆದೇಶ ರದ್ದು ಮಾಡಬೇಕು. ಆದೇಶ ರದ್ದು ಮಾಡಿದ ಮೇಲೆ ಮಾತ್ರ ಇದು ಮುಂದೆ ಕಂಟಿನ್ಯೂ ಆಗುತ್ತೆ ಅಲ್ಲಿ.
ಆಯ್ತು, ನಾಳೆ ಬೆಳಿಗ್ಗೆ ಕಚೇರಿ ಕೂತ್ಕೊಳ್ಳಿ.
ಆ ಆದೇಶ ಇಟ್ಕೊಂಡು ಅಧಿಕಾರಿಗಳು ಆಟ ಆಡಕತ್ತಿದ್ರೆ ಅವತ್ತಿನ ದಿವಸ ಮತ್ತೆ ನಾವು ಸಚಿವರ ಬಳಿಗೆ ಹೋಗ್ಬೇಕಾಗ್ತದೆ, ಸಚಿವರ ಆಫೀಸ್ ಮುಂದೆ ಕುಂದಿರ್ಬೇಕಾಗ್ತದೆ ಧರಣಿ ಹೋಗಿ ನಾವು.
ಆ ಒಂದ್ ಸೆಕೆಂಡ್, ಮಂತ್ರಿಗಳೇ ಆದೇಶ ರದ್ದು ಬಗ್ಗೆ ಎಂತ ಮಾಡ್ತೀರ ಇಲ್ಲಿ?
ಈಗ ಅವರು ಏನೋ ಈಗಲೇ ಹೇಳ್ಬಿಟ್ರು, ನಾಳೆ ಹೆಚ್ಚು ಕಡಿಮೆ ಆದರೆ ನಾನು ಜವಾಬ್ದಾರಿ ಅಂದರೆ ಇಂಡೈರೆಕ್ಟಾಗಿ ಹೆಚ್ಚು ಕಡಿಮೆ ಮಾಡ್ತೀನಿ ಅಂತ ಸದನದಲ್ಲೇ ಒಬ್ಬ ಹಿರಿಯ ಶಾಸಕರು. ಒಂದು ನಿಮಿಷ ಕೂತ್ಕೊಳ್ಳಿ ದಯಮಾಡಿ. ನೀವು ಸರಿ ಅಂದರೆ ನಂದೇನು ಅಭ್ಯಂತರ ಇಲ್ಲ, ಅಧ್ಯಕ್ಷರಿದ್ದಾರೆ. ಬಟ್ ಆದರೆ ಯಾವುದೇ ವಿಚಾರನ ವಿಕೋಪಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ಮಾಡಿ, ಅಥವಾ ಇದು ಸರಿ ಏನು ಚರ್ಚೆ ನಿಮ್ಗೆ ಹೇಳಕ್ಕೆ ಹಕ್ಕಿದೆ ಹೇಳಿ. ಬಟ್ ಅದ್ರ ಮುಂದೆ ಆಗೋ ಅನಾಹುತಕ್ಕೆಲ್ಲ ನಾನು ಹೊಣೆಯಲ್ಲ ಅಂದರೆ ಅನಾಹುತ ಮಾಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ನಾನು ನೋಡಿ ಅಲ್ಲೇ
ಇಲ್ಲ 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 ಸನ್ಮಾನ್ಯ ಸಚಿವರೇ,
ಆಯ್ತಪ್ಪ, ನೀವೇ ಸುನೀಲ್, ನೀವು ಹಾಗೆ ಅರ್ಥ
ಕೇಳಿ
ಅತ್ತತ್ತ
ಮಾಡ್ಕೊಳ್ತೀರಿ, ಇವರು ಹೀಗೆ ಅರ್ಥ
ಕೇಳಿ
ಆ ರೀತಿ
ಮಾಡಿಕೊಳ್ಳಿದ್ದಾರೆ ಬಿಂದೆಲ್ ಬಗ್ಗೆ ಈಗ.
ಸುನೀಲ್ ಸುನೀಲ್ ರೆಕಾರ್ಡಲ್ಲಿದೆ ಕೇಳಪ್ಪ.
ಆ ರೀತಿ ಅನಾಥ ಭಾವಿಸೋದು ಬೇಡ ಸರ್, ಅದು ತಪ್ಪು ನಿರ್ಧಾರ ತಗೊಳ್ಳೋದು ಬೇಡ. ಆ ರೀತಿ ನಾನು ವಿಚಾರ
ಆಯ್ತು
ನಾನು
ಮಾಡ್ತಾ ಇಲ್ಲ
ವಜ್ಜಲ್ ಅವರೇ,
ಯಾಕೆ ಸು ನನಗೇನು ವಜ್ಜಲ್ ವಜ್ಜಲ್ ರಾಯಚೂರು, ನಾನು ಮಂಡ್ಯ, ಸ್ವಲ್ಪ ಸ್ನೇಹಿತರೆ, ನನಗೇನು ಅವ್ರ ಬಗ್ಗೆ ವಿರೋಧನೂ ಇಲ್ಲ, ಬೇಜಾರು ಇಲ್ಲ.
ಸರ್. ಇಲ್ಲಿ ನೋಡ್ರಿ, ಸ್ಟ್ರೈಕ್ ಅಂತೂ
ಆಯ್ತು, ಈಗ ರದ್ದಿನ ಬಗ್ಗೆ ಹೇಳಿ ಇವರೇ.
ಆಯಿತು, ಆ ವಿಚಾರ ಬಿಡಿ, ಕೂತ್ಕೊಳ್ಳಿ ದಯವಿಟ್ಟು.
ಅದರ
ಈಗ ಮಾನ್ಯ ಅಧ್ಯಕ್ಷರೇ, ಆಡಳಿತಾತ್ಮಕವಾಗಿ ಕೆಲವು ವಿಚಾರಗಳನ್ನ ಸರ್ಕಾರ ತಗೊಳುತ್ತೆ. ಹಿಂದೆ ಈಗ ಹಾಸ್ಪಿಟ್ಲ್ ಹೋಗಿದೆ ಸಿಂಧನೂರಿಗೆ ಅಂತ ಹೇಳಿದ್ದಾರೆ ಲಿಂಗಸೂರಿಂದ, ಈಗ ಡಿ ಡಿ ಆಫೀಸ್ನ ಆದೇಶ ಮಾಡಿದ್ದಾರೆ ಅಂತ. ಕೆಲವು ಅಲ್ಲಿ ಮೂರ್ನಾಲ್ಕು ತಾಲೂಕು ಸೆಂಟ್ರು ಸಿಂಧನೂರು ಬರುತ್ತೆ ಅಂತ ಏರಿಯಾ ಕೃಷಿನ ಭೂಮಿಗಳು ಒಂದು ಲಕ್ಷದ ಹತ್ತು ಸಾವಿರ, ಅಲ್ಲಿ ಇರಿಗೇಟೆಡ್ ಲ್ಯಾಂಡು ಐವತ್ತೈದು ಸಾವಿರ ಹೆಕ್ಟ್ರ್ ಇದೆ, ಕುಷ್ಕಿ ಐದು ಸಾವಿರ ಐವತ್ತೈದು ಸಾವಿರ ಇದೆ. ಇವರು ಲಿಂಗಸೂರಿನಲ್ಲಿ ಹದಿನಾರು ಸಾವಿರ ನೀರಾವರಿ ಇದೆ, ಎಪ್ಪತ್ತಾರು ಸಾವಿರ ಇದೆ, ತೊಂಬತ್ತು ಸಾವಿರ, ಅದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಏರಿಯಾ ಇದೆ. ಇವೆಲ್ಲ ಹಲವಾರು ಕಾರಣದಿಂದ ಒಂದು ಪ್ರಪೋಸಲ್ ಬಂದಿತ್ತು. ಬಂದಾಗ ನಾವು ನೋಡಿದಾಗ ಬಹುಶಃ ಅಲ್ಲಿ ಹೆಡ್ ಕ್ವಾರ್ಟರ್ ಕೊಡ್ತಕ್ಕಂಥ ಸೂಕ್ತ ಅಂತ. ಈಗ ಕೃಷ್ಣ ಬೈರೇಗೌಡರು ಹೇಳಿದ್ರು ಚಿಕ್ಕೋಡಿ, ಈ ಥರದ್ದು ಏನೋ ಒಂದು ಬೇಡಿಕೆ ಬಂದಾಗ ಅಲ್ಲಿ ಏರಿಯಾ ಇಲ್ಲಿ ಏರಿಯಾ ಅಥವಾ ಅಲ್ಲಿ ಸೂಕ್ತನ ಅನ್ನೋದನ್ನು ಆಲೋಚನೆ ಮಾಡಿ ಆದೇಶ ಮಾಡಿತ್ತು. ಮೊನ್ನೆ ಕೋಡಳ್ಳಿ ಚಂದ್ರಶೇಖರ್ ನೇತೃತ್ವದಲ್ಲಿ ರೈತ ಸಂಘಟನೆಯವರು ನನಗೆ ಬೆಂಗಳೂರಿಗೆ ಬಂದು ಭೇಟಿ ಮಾಡಿದರು. ಸದ್ಯಕ್ಕೆ ನಾನು ಸ್ಟಾಪ್ ಮಾಡಿಸಿದ್ದೀನಿ. ನಾನು ಮತ್ತೆ ಅಧಿಕಾರಿಗಳಿಂದ ವರದಿ ಕೇಳಿದ್ದೀನಿ. ಸೊ ಇದನ್ನೆಲ್ಲ ಪೂರ್ತಿ ಅವಲೋಕನ ಮಾಡಿ ನನಗೊಂದು ವರದಿ ಕೊಡಿ ಅಂತ.
ಓಕೆ,
ವರದಿ ಬಂದಮೇಲೆ ಸೂಕ್ತವಾದ ನಿರ್ಧಾರ.
ಸರ್ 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 ಸನ್ಮಾನ್ಯ ಅಧ್ಯಕ್ಷರೇ ಅಧ್ಯಕ್ಷರೇ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ನಿಮ್ಗೆ ವರದಿ ತಗೊಳ್ಳೋಲ್ಲಿ ಅಧಿಕಾರಿಗಳೇ ನಿಮ್ಗೆ ದಾರಿ ತಪ್ಪಿಸಂತ ಕೆಲಸ ಮಾಡಿದ್ದಾರೆ.
ಮಂತರ್ಗೌಡ ನಿಮ್ಮ ನಿಮ್ಮ ರಿಪೋರ್ಟ್ ನಾಳೆ ಬರ್ತದೆ, ಟುಮಾರೋ.
ಈಗಾಗಲೇ ತಪ್ಪು ವರದಿ ಕೊಟ್ಟಿಗೆ ಲಿಂಗಸೂರು ತಾಲೂಕಿಂದ ಸಿಂಧನೂರಿಗೆ ಸ್ಥಳಾಂತರ ಮಾಡ್ಬೇಕಂತಾನೆ ಕೊಟ್ಟಿದ್ದಾರೆ ಈಗ. ಮತ್ತೆ ಅದನ್ನ ನೀವು ಇದೇ ದಿನ ಕಂಟಿನ್ಯೂ ಮಾಡ್ಕೊಂಡು ಕುಂತ್ರೆ ಸರ್ ಗೊಂದಲ.
ಈಗ ಪದೇ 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 ವಜ್ಜಲ್ ಪದೇ ಪದೇ ದಾರಿ ತಪ್ಸೋಕ್ಕಾಗಲ್ಲ.
ನೀವೆಲ್ಲ ಹೇಳಿದಿರಿ, ನಾನು ಪೂರ್ಣ ಪ್ರಮಾಣದಲ್ಲಿ ಗಮನ ಹರಿಸ್ತೀನಿ,
ಸರ್ ಸಚಿವರೇ, ನಮ್ಮ ಮನವಿ ಸರ್ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯಮಾಡಿ ತಮ್ಮಲ್ಲಿ
ಪ್ರಜ್ವಲ್ ಅವರೇ, ಇನ್ನು ಏನು ಹೇಳ್ಬೇಕು?
ಪೂರ್ಣ ಪ್ರಮಾಣದಲ್ಲಿ ಗಮನ ಹರಿಸ್ತೀನಿ.
ಸರ್ ನಮ್ಮ ಮನವಿ ಮಾಡ್ಕೊಳ್ಳಿ. ಸ್ಟ್ರೈಕ್ ಕುಂತಿದ್ದಾರೆ ಇವತ್ತು, ಅವ್ರು ಏನಾದ್ರು ಹೋಗ್ಬೇಕಾದ್ರೆ ಒಂದು ಆದೇಶ ರದ್ದು ಮಾಡಿ ಅವ್ರಿಗೊಂದು
ಸ್ಟ್ರೈಕ್ ಕೂತ್ಕೊಂಡವರಿಗೆ ನೀವೊಂದು ಫೋನ್ ಮಾಡಿ ಹೇಳಿ, ನಾನು ಇವತ್ತು ಅಸೆಂಬ್ಲಿಯಲ್ಲಿ ಮಾತಾಡಿದ್ದೇನೆ, ಅದರಲ್ಲಿ ಏನೆಲ್ಲ ಅಲ್ಲಿಯೇ ಕಾರ್ಯನಿರ್ವಹಿಸ್ತದೆ, ಮತ್ತು ರದ್ದು ಆದೇಶ ಬಗ್ಗೆ ಅವರು ಮೀಟಿಂಗ್ ಕರೆದು ಚರ್ಚೆ ಮಾಡಿ ಅದನ್ನು ತಿಳಿಸ್ತಾರೆ.
You are there with me, no ಏನೋ.
ಅಲ್ಲೇ ತನಕ ಮುಂದೂಡಿ ಮತ್ತಾಗದೆ ಮತ್ತೆ ಅದು ಮುಂದುವರಿಸ್ಕೊಂಡು ಹೋಗಿ ನೆಕ್ಸ್ಟ್ ಹೋಗುವ. ಅದು ನಿಮ್ಮ ಜಾ ಎಮ್ ಎಲ್ ಎ ಜವಾಬ್ದಾರಿ ಏನು?
ಅಲ್ಲ ಜವಾಬ್ದಾರಿಯುತವಾಗಿನೇ ನಾವು ಮನವಿ ಮಾಡ್ಕೊಳ್ತೀನಿ ಸಚಿವರಲ್ಲಿ.
ಎರಡು ಕಡೆ ನೀವು ಸರ್ಕಾರ ಮತ್ತು ಜನರ ಮಧ್ಯೆ ಒಂದು ಮಧ್ಯತೆ ವಹಿಸಿಕೊಂಡು ತಿಳಿಗೊಳಿಸೋ ಕೆಲಸ ನಿಮ್ಮದು. ಈಗ ಅವರು ಉತ್ತರ ಕೊಟ್ಟಿದ್ದಾರೆ ಅಲ್ಲೇ ಕಾರ್ಯನಿರ್ವಹಿಸ್ತದೆ ಅಂತೇಳಿ. ಸದನದ ಉತ್ತರ ಕೊಟ್ಟ ನಂತರ ಸದನ ಚೇಂಜ್ ಮಾಡಲಿಕ್ಕೆ ಕೂಡ ನಾಳೆ ಆಗುದಿಲ್ಲ. ಯಾಕೆ ಸದನದಲ್ಲಿ ಇಡೀ ಸರ್ಕಾರದ ಪರವಾಗಿ ಉತ್ತರ ಕೊಟ್ಟಿದ್ದಾರೆ, ಅದರ ಮೇಲೆ ವಿಶ್ವಾಸ ಇಡಿ.
ಅಧ್ಯಕ್ಷರೇ, ಉತ್ತರ ಕೊಟ್ಟಿರೋದು ಹೆಂಗಿದೆ ಅಂದ್ರೆ
ಇನ್ನು ಆದೇಶ ರದ್ದುಪಡಿಸುವ ಬಗ್ಗೆ ಅವರು ವರದಿ ತರಿಸ್ತಾರೆ ಅಂತ ಹೇಳಿದ್ದಾರೆ. ಅಲ್ಲಿ ತನಕ ಅವಕಾಶ ಅವ್ರಿಗೆ ಕೊಡಿ.
ಸರ್, ಯಾವುದೋ ಒಬ್ಬ ರಾಜಕಾರಣಿ ಒತ್ತಡದಿಂದ ಹೋಗಿ ವರದಿಗಳು ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ದಯಮಾಡಿ ಅದು ಆಗ್ಬಾರ್ದನ್ನೋ ನನ್ನ ಮನವಿ ಇದೆ ಅಷ್ಟೇ ನಾನು ಕೇಳ್ತಕ್ಕಂಥದ್ದು.
ಆಯ್ತು ನೋಡಿ, ಸದನ
ಯಾವನೊಬ್ಬ ರಾಜಕಾರಣಿ ಒತ್ತಡ ಆಗ್ತಂತ ಅಧಿಕಾರಿಗಳು ಅವ್ರ ಪರವಾಗಿ ವರದಿ ಕೊಟ್ಟರೆ ಸರ್ಕಾರ ಅದೇ ವರದಿ ಮೇಲೆ ಆದೇಶ ಮಾಡಿದರೆ ನಮ್ಮ ಪರಿಸ್ಥಿತಿ ಏನಾಗಬೇಕಲ್ಲಿ
ಅದು ಇದಕ್ಕಿಂತ ಇದಕ್ಕಿಂತ ಜಾಸ್ತಿಯಾಗಿ ಅವರು ಉತ್ತರ ಕೊಡ್ಬೇಕು ಹೇಳಿ ನೀವು.
ಸರ್? ಆದೇಶ ರದ್ದು ಮಾಡ್ಬೇಕಷ್ಟೇ, ಆದೇಶ ರದ್ದು ಮಾಡಬೇಕು.
ಅದನ್ನು ಅವರು ವರದಿ ಕೇಳ್ತಾರೆ ಅಂತ ಹೇಳಿದಾರಲ್ಲ.
ಯಾಸ್ it is ಇರ್ತಕ್ಕಂಥ ಎಲ್ಲಿದೆ ಆದಿ ಕಚೇರಿ ಅಲ್ಲೇ ಸಹ ಮುಂದೆ ಕಂಟಿನ್ಯೂ ಆಗ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ನಾನು ಮನವಿ ಮಾಡ್ಕೊಳ್ಳೋದು ಇಷ್ಟೇ ಸನ್ಮಾನ್ಯ ಅಧ್ಯಕ್ಷರೇ.
ಆಯ್ತು, ನೀವು ಮಾತಾಡುವಾಗ ನಿಮ್ಮ ಕ್ಷೇತ್ರದ ಬಗ್ಗೆ ಮಾತಾಡ್ತೀರಿ, ಮಂತ್ರಿಗಳು ಇಡೀ ರಾಜ್ಯದ ಬಗ್ಗೆ ಆಲೋಚನೆ ಮಾತಾಡ್ತಾರೆ. ವರದಿ ತೆಕ್ಕೊಂಡು ನಿಮ್ಮನ್ನು ಸ್ವಾಮಿಗೆ ಮಾತಾಡ್ದು ಹೇಳಿ ಅಲ್ಲೇ ತನಕ ಅಲ್ಲೇ ಮುಂದುವರಿಸಂತ ಹೇಳಿದಾರಲ್ಲ. ಈಗ ವರದಿ ಬರಲಿ, ಆ ಸಂದರ್ಭ ಕೂತ್ಕೊಂಡು ನೀವು ಮಾತಾಡಿ. ಸೊ ಮಂತರ್ಗೌಡ್ರವರೇ,
ಸಚಿವರು ಹೇಳ್ಬೇಕಲ್ಲ ಸರ್, ಅದೊಂದು ಸಚಿವರು ಅದಕ್ಕೆ ಹೇಳಂತ ಹೇಳ್ರಿ ಆ
ಮಾನ್ಯ
ನಾಳೆ ಮುಂದುವರಿಸಲಾಗುವುದು
ವಿಷಯದಲ್ಲಿ.
ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಟುಮಾರೋ.
ಸರ್ ಮುಗಿಸ್ಬಿಡೋಣ ಸರ್, ಇದೊಂದೇ ಒಂದು ಮುಗಿಸ್ಬಿಡೋಣ ಸರ್.
ಆ ಉತ್ತರ ಬೇಡ,
ಉತ್ತರ ಬಂದಿದೆ ಸರ್ ನನಗೆ.
ಬಂದಿದೆಯಾ?
ಸಚಿವರು ಇದಾರೋ ಇಲ್ವೋ ಇಲ್ಲ, but anyone else is going to reply is okay sir.
ಸಚಿವರು ಬೇಡ?
ಬೇರೆಯವ್ರು ರಿಪ್ಲೈ ರಿಪ್ಲೈ ಇರ್ತಾರಲ್ಲ ಸರ್, ಯಾರಾದ್ರೂ ಇರಲಿ
ನೋ, ಸಿ, ನಾಳೆ ನೀವು ಸಚಿವರು ಬೇಕಾದರೆ ಅವರಿದ್ದಾಗ ನಾವು ಕೊಡ್ತೇವೆ. ನಾಳೆ ಮತ್ತೆ ಕಾಲಿಂಗ್ ಅಟೆನ್ಷನ್ ಹಾಕ್ತೇವೆ.
ಅಲ್ಲ, ಪ್ರೊವೈಡೆಡ್ ನನಗೆ ಫಸ್ಟ್ ಅವಕಾಶ ಕೊಟ್ಟರೆ ಒಳ್ಳೇದು ಸರ್.
ನಿಮ್ಗೆ ಫಸ್ಟ್ ಕೊಡ್ತೇನೆ.
Thank you.
ಸದನವನ್ನು ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಪ್ರಾರಂಭಿಸಲಾಗುವುದು.
Best no.